ಇಬ್ರೇ ನನಗೆ ನಮ್ಮ ಹಿಂದೆ ಯಾರು ಕೇಳಾರ್ನಂತೇಳಿ ಆತನು ನನ್ನ ಮಗನ ನನ್ನ ಮಗನ
ಬರೇ ಓಡಾಡಿ ಹೋಗಾಕ್ರಿ ಹೋಗಕ್ಕೆ ತಂದ ಇಟ್ಕೊಂಡೇವ್ರಿ, ಇಟ್ಕೊಂಡಿಂದ ಮತ್ತ ಮಾ ಬ್ಯಾರೆ.
ಬರೇ ರೋಡ್ ಕಾಯತ್ರಿ ಸರ್ ರೀ. ನಾವು ದಿನ ಆಕಿ ನೋಡಿ ನೋಡೇ ನಮ್ಗೆ ಆಕೆ ಒಬ್ಬಾಕಿ ಇನ್ನೊಂದು ಮೂರು ಮಂದಿ ಅದಾರ್ರಿ. ಅವ್ರ ಹೆಸರು ಗೊತ್ತಿಲ್ರಿ ನಮ್ಗೆ. ಮಾಡ್ಯಾರ್ರಿ, ಮಾಡ್ಕ್ಯಂದು ಅಲ್ಲೆಲ್ಲ ಟೇಷನ್ದಾಗ ಕೊಟ್ಟಾರ್ರಿ. ಕೊಟ್ಟು ಹೊಳ್ಳೆ ಮತ್ತೆ ಹೊಳ್ಸಿ ಬಿಟ್ಟಾರ್ರಿ ಅವ್ರು.
ಅಲ್ಲ, ಏನು ಮಾಡ್ಯಾರ?
ಹ್ಞೂ ರೀ, ಅವ್ರು ಜೀವ ಹೊಡ್ದಾರ್ರಿ ಅವ್ರು ನಮ್ಮ ಮಗನ್ ರೀ.
ಯಾಕೆ?
ಎಳ್ದಾಡಿ ಯಾರು ಗಂಡ ಹೆಂಡತಿ ಜಗಳ ನಮ್ಗೆ ರೀ ಏನು ಗೊತ್ತು ರೀ ಅವ್ರು ಜಗಳಾಡಿದ್ದು. ದಿನ ಜಗಳಾಡತ್ತಿದ್ರು ಸರ್ ರೀ ಆಕೆ.
ಎದ್ರ ಸಲ ಜಗಳಾಡ್ತಿದ್ರು?
ಏನು ಅವ್ರು ಗಂಡ ಹೆಂಡ್ತಿನೇ ಸರಿ ಇದ್ದಿದ್ದಿಲ್ಲ ರೀ ಸರ್ ರೀ.
ಸರಿ ಇಲ್ಲ ಅಂದ್ರೆ ಹೆಂಗ?
ಹ್ಞೂ ರೀ, ಒಟ್ಟು ಅವರು ಒಂದು ಒಂದು ಸಮಸ್ಯೆನ ಜಗಳಾಡ್ತಿದ್ರು ರೀ ಅವ್ರು. ನಾ ರಗಡ್ ನಾಲ್ಕೈದು ಸಲ ಬಡ್ದಳು, ಹೊಡೆದಳು, ಔಷಧ ಹಾಕಿಳು, ಮತ್ತು ತಲೆ ಒಡೆದಳು, ಕೈಗೆ ಮೊನ್ನೆ ಮೊನ್ನೆ ಇದ ಹೆಣ್ದಿನ ಮುಂದೆ ಹಿಡ್ದಾಮ್ ಕೈ ಆಗೈತ್ರಿ.
ಅದು ಹೇಳ್ರಿ.
ಬ್ಯಾಡ ಕರ್ಕೊಂಡು ಹೋಗ್ರಿ ಅನ್ರಿ ಅವ್ರ ತಮ್ಮಗ್ರಿ.
ಅಜ್ಜೋರ ಈಗ ಸ್ಟ್ರೇಟ್ ನೋಡ್ರಿ.
ಹ್ಮ್
ಕರ್ಕೊಂಡು ಹೋಗ ನಾನು ಬಡಿ ಬಡಿ ಆಕಿನ ಬಡ್ದ ಆಕಿನ ಇನ್ನೊಮ್ಮೆ ಆದ್ರೆ ಬಂದು ಸಾಯಿ ಹೊಡಿತೇವೆ ಅಂತೇಳಿ ಅವ್ರ ತಮ್ಮ ಹೇಳಿ ಹೋದಾವ್ರಿ. ಹೊಳ್ಳಿ ಅವ್ರು ನಮ್ಗೆ ಹೇಳಿ ಕಳ್ಸಿದ್ರು ಬರಲಿಲ್ಲ ರೀ ಅವ್ರು.
ಹ್ಮ್
ಹ್ಞೂ, ಮಣ್ಣಿಗೆ ಸನೆ ಬಂದಿಲ್ಲ ರೀ ಸರ್. ನನ್ನ ಮೊಮ್ಮಗನ ಸನೆ ತೊಗೊಂಬಂದಿಲ್ಲ ರೀ ಅವರು.
ಹ್ಮ್
ನನ್ನ ಮಗನ ಸಾಯಿ ಹೊಡೆದಕ್ಕೆ ಅಂದ್ ಒಟ್ರು ಕೂಡೆ ಮಾಡ್ಯಾರ ಅನ್ನೋದು ಗೊತ್ತಾಗೋಲ್ದು, ಯಾರ್ಯಾರು ಮಾಡ್ಯಾರ ಅನ್ನೋದು ಗೊತ್ತಾಗೋಲ್ರಿ.
ಹ್ಮ್ ಹ್ಮ್ ಹೆಂಗ್ ಮಾಡ್ಯಾರ ಮಾಡ್ರ?
ಹ್ಞೂ ಹ್ಞೂ ಒಟ್ಟು ಹ್ಯಾಂಗ ದೇವ್ರಿಗೆ ಗೊತ್ತು ರೀ, ಹ್ಯಾಂಗೆ ಹಿಚಿಕ್ ಬಿಟ್ಟಾರೋ ಏನು ಬ ಉರ್ಲ್ ಹಾಕ್ಯಾರೋ. ಇದೆಲ್ಲ ಕೊಳ್ಳೆಲ್ಲ ಕಂದೆತ್ತಿತ್ತು ರೀ, ಕೈ ಕಟ್ಟಿದ್ದು ರೀ.
ಹ್ಮ್
ಹ್ಞೂ ರೀ, ಅನ್ನ ಹೊಟ್ಟೆಗಿಂತಲ್ಲಿ ಎರಡು ಏನು ಗುದ್ದು ಬಿದ್ದಾರ ಗತಿ ಆಗಿದ್ರಿ ಸರ್ ರೀ.
ಮತ್ತ ಆಕೆ ಒಬ್ಬಾಕೆ ಮಾಡ್ಯಾಳ ಅಂತ ಎಫ್ I R ಆಗೈತಲ್ಲಮ್ಮ.
ಮೊದಲಾಗಿ ಒಬ್ಬಾಕೆ ಅಂತ ಹೇಳ್ಯಾರ್ರಿ, ಹೇಳ್ಯಾವ್ರಿ. ಆಕೆ ಮಾ ಬಂದ್ಗನ ಮೊದಲಾಗಿ ಹೆಸರು ಹೇಳ್ಕ್ಯಂಡು ಹೊಳ್ಳಿ ಬಿದ್ದಾಡ್ರಿ. ಈಗ ಮಗ ಸೊಸೆನೂ ಹೊಳ್ಳಿ ಬಿದ್ದಾಡ್ರಿ.
ಏನಂತಾಳೆ ಈಗ?
ಈಗ ಯಾರು ಇಲ್ಲ, ನಾ ಒಬ್ಬಾಕೆ ಮಾಡೀನಿ ಅಂತಾಳ್ರಿ ಸರ್.
ಹಾ, ನಿಮ್ಗೆ ಸಂಶಯ ಏನೈತಿ ಈಗ?
ನಮ್ಗೆ ಸಂಶಯ ಐತಿ ನೋಡ್ರಿ, ಅಮ್ಮ ಒಂದಿಬ್ರು ಗಂಡು ಮಕ್ಳ ಮೇಲೆ ಸಂಶಯ ಐತ್ರಿ.
ಯಾರು?
ಅವ್ರು ಅದಾರ್ರಿ, ಅವ್ರು ಆಕೆ ಹೆಸರು ಹೇಳ್ಯದಾಳ್ರಿ.
ಹ್ಮ್ ಅಲ್ಲ, ಯಾರು?
ಪುರಾಣಾರ ಪುರಾಣಾರ ರೀ.
ಹಾ, ಮತ್ತೆ ಹೇಳ್ಬೇಕಲ್ಲ, ನಿಮ್ಗೆ ಸಂಶಯ ಇದ್ದಾರ ಹೆಸರು ಹೇಳ್ರಲ್ಲ.
ಹೆಸರು ಹೇಳ್ರಿ. ನಿಮ್ಗೆ ಯಾರು? ಹೆಸರು ಹೇಳ್ರಿ, ಅದಕ್ಕೆ ಅನ್ಸ್ತಾರ ನಿಮ್ಮ ಮಗಂದ ಒಂದಾರ ಹೆಸರು
ನಿಮ್ಗೆ ಸಂಶಯ ಇದ್ದಾರ ಹೆಸರು ಹೇಳು.
ಹೆಸರು ರೀ
ಹೇಳ್ರಿ.
ಹ್ಮ್ ಹಾ, ಮತ್ತೆ ಯಾರು?
ಸದಾಪ್ ರೀ, ಮುಸ್ತಾಪ ಮುಸ್ತಾಪ ಆನಂದ್.
ಹ್ಮ್ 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 ಮೊದಲೇನು ಜಗಳಾಡ್ತಿದ್ರ ನೀನು?
ಏನೂ ಇಲ್ರಿ ನನ್ನ ಮಗನು. ನಾವೇನೋ ಅವ್ರ ಕೂಡ ಜಗಳ ಆಡಿದ್ದಿಲ್ಲ, ಮೊದಲು ಜಗಳ ಆಡ್ತಿದ್ರು ಖರೆ.
ಹ್ಮ್ ಹ್ಮ್
ನನ್ನ ಮಗ ಸಂಶಯ ಮಾಡ್ಕೋತಿತ್ತ, ನನ್ನ ಮಗ ಸಂಶಯ ಮಾಡ್ಕೋತಂತ ನನ್ನ ಮಗನ ಹಿಚ್ಚಿಗೆ ಹೋಗದಾರ್ರಿ ಒಟ್ರು ಕೂಡ.
ಯಾರ ಮೇಲೆ ಸಂಶಯ ಮಾಡ್ತಿದ್ದೆ ನಿಮ್ಗೆ?
ಅವ್ರ ಮೇಲೆ ಸಂಶಯ ಮಾಡ್ಕೋತಿತ್ತು ನನ್ನ ಮಗ.
ಹಾಂ
ಆ ಮಾಡ್ಕೋ ಸಲ ಅಂದ ಅವ್ನ ಅದನ್ನ ಮಾಡಿಬಿಟ್ಟಾರ ನೋಡಿ, ಸಾಯಿ ಹೊಡೆದಾರ.
ಹಾಂ ಹಾಂ ಹೆಂಡತಿ ಜೊತೆ ಅದಾನ ಅಂತೇಳಿ.
ಹ್ಞೂ, ಅದು ಹೆಂಡತಿ ಜೋಡಿ ಇದಾನ ಅಂತೇಳಿ ಸುಬತ್ತಿದ್ದಾಗ ಏನು ಇದು ಮಾಡ್ತಿದ್ದಿಲ್ರಿ.
ಹ್ಮ್ ಹ್ಮ್
ಒಂದಿಟ್ಟು ಯಾವಾರ ಒಂದು ತಡ್ಕೊಂಡು ಬಂದ್ರೆ ನಾನು ಕರ್ಕೊಳ್ಳಲ್ಲಿ ಅವ್ರನ್ನ ಯಾಕೆ ಕರ್ಕೋತೀನಿ ಅಂತೇಳಿ ನನ್ನ ಮಗ ಹಿಂಗೆ ಹತ್ತಿದ್ರಿ.
ಹ್ಮ್
ಹಿಂಗೆ ಅತ್ತಾನ ಬಾ ಅಂತೇಳಿ ಅವ್ನು ಸಾಯಿ ಹೊಡೆದ್ಬಿಟ್ಟಾರ್ರಿ ಒಬ್ರು.
ಅಷ್ಟು ಸೇರಮ್ಮ.
ಹ್ಞೂ,
ಹ್ಮ್ ಈಗ ಏನಾಗ್ಬೇಕಂತ ಅಮ್ಮ?
ಈ ನ್ಯಾಯ ಸುದ್ದ ಆಗ್ಬೇಕಲ್ರಿ ಸರ್ ರೀ.
ಹ್ಮ್
ಅವರೆಲ್ಲ ಬಂದು ಒದಗ್ಬೇಕ್ರಿ, ಅವರೆಲ್ಲ ಹೇಳ್ಬೇಕ್ರಿ. ನಾನು ಅವ್ರ ಶಿಕ್ಷೆ ಆಗ್ಬೇಕ್ರಿ. ಸೊಸಿದು ಹೊಳ್ಳಿ ಈ ಊರಿಗೆ ಬರಬಾರ್ದು, ಶಿಕ್ಷೆ ಆಗ್ಬೇಕ್ರಿ.
ಹ್ಮ್ ಹ್ಮ್ ಈಗ ಇಲ್ಲಿಗೆ ಎಸ್ ಪಿ ಅವರು ಕಚೇರಿ ಬಂದ್ರೇನು ನ್ಯಾಯಕ್ಕಾಗಿ?
ನನ್ನ ಮೊಮ್ಮಕ್ಳು ನನ್ನ ಮನೆಗೆ ಬರ್ಬೇಕ್ರಿ. ಹ್ಞೂ ರೀ, ಹ್ಞೂ ರೀ.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ನಿಂಗೆ.
ಹಾಂ, ಹೇಳ್ರಕ್ಕ.
ನಮ್ಮ ಅಣ್ಣ ಒಕ್ಕಲ್ತನ ಮಾಡ್ತಿದ್ರಿ. ಹದಿಮೂರು ವರ್ಷ ಆತ ಅವ್ರ ಮದುವೆ ಆಗಿರಿ. ಒಂದ್ ವರ್ಷ ಅಟ ನಡ್ದಾಡ್ರಿ ನಮ್ಮ ಮನ್ಯಾಗ್ರಿ. ಆ ನಂತರ ಹನ್ನೆರಡು ವರ್ಷ ತವ್ರ ಮನೆ ನಿಂತಾಡ್ರಿ. ಮೂರ್ ತಿಂಗಳಾತ ಪತ್ರ ಸಡ್ ಹೊಡೆದ ಅರವತ್ ಸಾವಿರ ರೂಪಾಯಿ ಖರ್ಚು ಮಾಡಿ ಬ್ಯಾರೆ ಇಟ್ಟಾರ ನಮ್ಮ ಅವ್ವ ನಮ್ಮಪ್ಪ. ಆ ನಂತರ ಆಕಿ ಮೂರ್ ತಿಂಗಳದಾಗ ಈಗ ಒಂದ್ ವಾರ ಆತ ಅವ್ನ ಕೊಲ್ಬೇಕತ್ ನಿಂತಿಳ್ರಿ. ಆ ನಂತರ ನಮ್ಮ ಅಪ್ಪ ನೀರ್ ಹಾಸತ್ ತೆಳಗ್ ಹೋಗ್ಯಾಡ್ರಿ. ತೆಳಗ್ ಹೋಗ್ಯಾನ ನಮ್ಮಪ್ಪ. ತೆಳಗ್ ಹೋಗಿ ಆ ನಂತರ ಏನ್ ಮಾಡ ಅವ್ನು ಓದದ್ ನೋಡ್ಕೊಂಡ ಅವ್ನ್ ಕೊಲೆ ಮಾಡ್ಬಿಟ್ಟಾರಿ ಅವ್ರ. ಹೋದ ಹಿಂದೆ ತೆಗತ್ರಿ ಮನಿ, ಆ ತೆಗ್ನ್ಯಾಗ ಹೋದಾರಿ. ತೆಗ್ನ್ಯಾಗ ಹೋದ್ ನಾಲ್ಕು ಜನ ಕೂಡಿ ಅವ್ನ್ ಹೊಡೆದಾರಿ. ಅವ್ನ್ ಹೊಡೆದ್ ಪತ್ರಾಸ್ ಬರ್ತಾನ ಹುಡುಗಿನ ಬಿಟ್ಟಿಲ್ರಿ ಹೊರಗ್ರಿ.
ಹ್ಮ್ ಹ್ಮ್
ಎಳ್ಕೊಂಡ ತಂದ ಅವ್ನ ಬಾಗಿಲಿಗೆ ಬಿಟ್ಟಾರು. ಬಾಗಲ್ದ ತಂದ ಅವ್ನ ಒಳಗ್ ಹಾಕ್ಯಾಡ್ರಿ. ಕೇಳದ ನಮ್ಮ ಮಮ್ಮಿನ ಸಾಯಿಸ್ಬೇಡತ್ತ ಕೂಸ್ ಅಂದತ್ರಿ.
ಹ್ಮ್
ಸಾಯಿಸ್ಬೇಡ ನಾ ಸಾಯಿಸ್ತ ಸುಮ್ ಕುಡ್ರತ್ ಹುಡುಗಿನ ನಾಲ್ಕು ಕೆಟ್ಟ ಬಡ್ದಾಡ್ರಿ ಆಕಿ.
ಹ್ಮ್
ಹುಡುಗಿನ ನಾಲ್ಕು ಕೆಟ್ಟ ಬಡ್ದಾಡ್ರಿ. ಒಂದ್ ದಿನ ಫಸ್ಟ್ನೇ ದಿನ ಹೋದ್ ದಿನ ಏನ್ ಅಂದಾರಿ ಸಾಹೇಬ್ರ, ಇನ್ಸ್ಪೆಕ್ಟರ್ ಸಾಹೇಬ್ರ ಎಲ್ಲಾರು ಅಲ್ರಿ ಬಬಲೇಶ್ವರದಾಗ್ರಿ.
ಹ್ಮ್
ಆಕಿ ಅವ್ರ ಕಾನೂನು ಬದ್ಧಾಗಿ ಹಿಡ್ಕೊಂಡ್ ಬರ್ತೇವೆ ಹಿಡ್ಕೊಂಡ್ ಬಂದಾರಿ. ಆ ನಂತರ ಒಂಬತ್ತು ಗಂಟೆ ತನಕ ಅಷ್ಟೇ ಇಟ್ಕೊಂಡಾರಿ ಅವ್ರು. ಒಂಬತ್ತು ಗಂಟೆದಿಂದ ಆ ನಂತರ ಯಾಕೆ ಬಿಡ್ಬೇಕ್ರಿ ಅವ್ರನ್ನ? ಹೆಸರು ಹೇಳ್ಯಾಡ್ರಿ, ಎಲ್ಲ ಹೇಳ್ಯಾಡ್ರಿ, ಇಷ್ಟೊತ್ತಿಗೆ ಕೊಲೆ ಮಾಡಿ ಎಲ್ಲ ಹೇಳ್ಯಾಡ್ರಿ, ಎಫ್ I R ಹರ್ಸ್ಯಾರಿ, ಎಲ್ಲ ಮಾಡ್ಯಾರಿ.
ಹ್ಮ್
ಆ ನಂತರ ಯಾಕೆ ಬಿಡ ನಮಗ್ ನಮಗ್ ಕಾನೂನುಬದ್ಧವಾಗಿ ಇದು ಇವ್ರಿಗೆ ಶಿಕ್ಷೆ ಆಗ್ಬೇಕ್ರಿ.
ಕೊಲೆ ಎದಕ್ ಮಾಡ್ರಂತ?
ಅವ್ರ ಕೊಲೆ ಅವ್ರ ರಕ್ತ ಇದ್ರ ಸಂಬಂಧದಿಂದ ರೀ, ಅಕ್ರಮ ಸಂಬಂಧದಿಂದ ರೀ.
ಯಾರ ಜೊತೆ ಯಾರಿಗಿತ್ತು?
ನಾಲ್ಕು ಜನ ರೀ ಅವ್ರ.
ಹ್ಮ್
ಒಬ್ಬ ಹೊಲ ಮಾಡ್ಕೋತನತ್ತೆ, ನಾವ್ ಮಾಡ್ಕೊಂಡ್ ಇವ್ರು ಹೊಲ ಮಾಡ್ಕೊಂಡಾನ್ರಿ ಒಂದ್ ಎಕರೆ ರೀ. ಆ
ಹ್ಮ್ ನಾಲ್ಕು ಮಂದಿ ಜೊತೆನೂ ಅಕ್ರಮ ಸಂಬಂಧ ಇತ್ತು, ಒಬ್ರ ಜೊತೆ ಇತ್ತು.
ಆಕಿ ಹಂಗಾರಿ ಆಕಿರಿ.
ಹ್ಮ್
ಹನ್ನೆರಡು ವರ್ಷ ಹದಿಮೂರು ವರ್ಷ ಮದುವೆ ಆದ್ರೂ ದಿನ ಹಂಗ ಇದ್ದ ಆಕಿರಿ. ತರಬಾರ್ದತ್ ನಮ್ಮ ಅಣ್ಣ ಬಿಟ್ಟಿದ್ರಿ.
ಹ್ಮ್ ಈಗ ಯಾ ಯಾರ ವಿರುದ್ಧ ನಿಮ್ಗೆ ಸಂಶಯ ಐತ್ರಿ?
ನಮಗ್ ಇರ್ದು ಮಣ್ಣ ಏನ್ ಕಾನೂನು ಬದ್ಧವಾಗಿ ಅಲ್ಲಿ ಕೊಟ್ಟಾರ ನೋಡ್ರಿ ಬಬಲೇಶ್ವರ ಸ್ಟೇಷನ್ದಾಗ ಅವ್ರ ಮ್ಯಾಲ ಎಫ್ I R ಹರ್ಸ್ಯಾರಿ. ಅವ್ರನ್ನ ಒಟ್ಟರು ತರ್ಬೇಕ್ರಿ ಇಲ್ರಿ.
ಹ್ಮ್ ಯಾರ್ಯಾರ ಹೆಸರು ಹೇಳ್ರಲ್ಲ ಅವರು.
ಏನು ಅವ್ರ ಹೆಸರು?
ಸದಾಶಿವ್ ಅವನ ಹೆಸರು ಪಾಟೀಲ್ ಐತ್ರಿ.
ಹ್ಮ್
ಆನಂದ ಚೀರಂದಿನಿ ಐತ್ರಿ ಅವ್ರನ್ನ.
ಹ್ಮ್
ಮತ್ ರಾಮಣ್ಣ ಉಪ್ಪಾರ ಜಾನಜಿ ರೀ ಅವಂದ್ ಐತ್ರಿ. ಮೂರ್ ಜನದ ಹೆಸರು ಹೇಳ್ಯಾರ, ಮೂರು ಜನ ಹೋದಾರ್ರಿ.
ಹ್ಮ್
ನಮ್ಮ ಅಣ್ಣನ ತರುಗುಡ್ದ ಅವ್ರನ್ನ ಜೈಲಿನಿಂದ ಯಾಕೆ ಬಿಡುಗಡೆ ಮಾಡಿದ್ರಿ ಅವ್ರು?
ಹ್ಮ್
ಯಾಕೆ ಬಿಡುಗಡೆ ಮಾಡಿದ್ರಿ ಅವ್ರ? ಯಾಕೆ ಕಾರಣದ ಬಿಡುಗಡೆ? ನಮ್ಮ ಕುರುಬರ ಸಮಾಜಕ್ಕೆ ಏನ್ ಕಿಮ್ಮತ್ತಿಲ್ಲೇನ್ರಿ?
ಹ್ಮ್
ಸಂಗಾಪುರ್ ಊರ್ ಒಳಗ ಕುರುಬರಿಗೆ ಅಂದ್ರ ಬಡಿದು ಹೊಡಿದು ಆ ನಮನಿ ಮಾಡ್ತಾರ. ಯಾಕೆ ಮಾಡ್ತಾರ್ರಿ ಅವ್ರು? ನಮಗ ಅದು ಒಟ್ಟು ಸಿಗ್ಬೇಕ್ರಿ. ಅದ್ ಸಿಗುತ್ತಾರ ನಾವಂತೂ ಇಲ್ಲಿ ಹೋಗಲ್ರಿ.
ಹ್ಮ್
ನಮಗ್ ನ್ಯಾಯ ಸಿಗ್ಬೇಕು. ನ್ಯಾಯ ಸಂಬಂಧ ಬಂದೀವ್ರಿ. ಇಪ್ಪತ್ತು ಮನಿ ಅದಾವ್ರ ಹುಡುಕ್ಯಾಡಿದ್ರು ಒಟ್ಟ ಸಂಗಾಪುರ್ ಊರೊಳಗ್ರಿ. ಇಪ್ಪತ್ತು ಮನಿ ಒಳಗನ ಈ ನಮನಿ ಮಾಡ್ತಾರ್ರಿ ಅವ್ರ. ಅವ್ರಿಗೆ ಅಂಜ್ ಏಸನೇವ್ರು ನಾವ್ರಿ.
ಈಗ ನಿಮ್ಮ ಅಣ್ಣನ ಹೆಸರು ಏನವ? ನಿಮ್ಮ ಇವರು ಅಣ್ಣನ ಹೆಂಡತಿ ಹೆಸರೇನು? ಎಷ್ಟು ವರ್ಷ ಮತ್ತೆ?
ಅಣ್ಣನ ಹೆಸರು ಶಂಕಪ್ಪ ರೀ, ಅಕ್ಕಿ ಹೆಸರು ಮಲ್ಲಮ್ಮ ರೀ.
ಹ್ಮ್ ಎಷ್ಟು ವರ್ಷ ಮಕ್ಕಳು ಎಷ್ಟು ಜನ ಅವ್ರಿಗೆ?
ಎರಡ್ ಜನ ಅದಾವ್ರಿ.
ಎರಡು ಮಕ್ಕಳು ಅದಾವ.
ಹ್ಮ್
ಈಗ ಏನು ಹಿಂದೆ ಜಗಳಾಡಿ ಹೋಗಿದ್ಲ ಅಂತ ಮನೆಗೆ?
ಜಗಳ ಹನ್ನೆರಡು ವರ್ಷ ಆಗಿಡ್ರಿ ಸರಿ. ಆಕಿ ಬರ್ತನ್ ಬರ್ತನ್ ತಾನ ಬಂದವ್ರಿ ಊರಿಗ್ರಿ.
ಹ್ಮ್
ಹೊಳ್ಳಿ ಕಳಿಸ್ತೀವಿ ಅಂತ ಹೇಳಿ ನಿಂತಾರ್ರಿ, ಹೋಗ್ಲಿಲ್ರಿ ಆಕಿರಿ.
ಹ್ಮ್
ಹೋಗ್ಲಾರ್ಕ ಎಂಟು ದಿನದಾಗ ಅಣ್ಣನ ಕೊಲೆ ಮಾಡ್ಯಾಡ್ರಿ ಆಕಿರಿ.
ಹ್ಮ್
ನಾವ್ ಎಂಟು ದಿನದಿಂದ ಹೋಗ್ ಹೋಗ್ ಅಂದಿರ್. ನಮ್ ತಮ್ಮಗಳ ಮದಿವಿ ಇತ್ರಿ. ಮದಿವಿ ಆದ್ನಂದ್ರ ಜಗಳಾರ ಹೋಗ್ ಹೋಗತ್ತಿವ್ರ, ಹೊರಗ್ ಹಾಕ್ಯಾರ, ಹೋಗಿಲ್ರಿ ಆಕಿರಿ.
ಈಗ ನಾನು ನಾ ಒಬ್ಬನ ನಾ ಒಬ್ಬಕ್ಕೆ ಸಾವು ಹೊಡೆದೀನಿ.
ಆಕಿ ದಿನ ಒಂದ್ ಪ್ಲೇಟ್ ಚೇಂಜ್ ಮಾಡಿದ್ರ ನಾವ್ ಏನ್ ಮಾಡೋಣ್ರಿ? ಫಸ್ಟ್ನೇ ದಿನ ಯಾಕೆ ಹೇಳ್ಬೇಕ ಅವ್ರ ಹೆಸರ್ರಿ?
ಹ್ಮ್
ಅವ್ರ ಅದ್ರೊಳಗೆ ಇರ್ಲಿಕ್ಕೆ ಅವ್ರನ್ನ ಯಾಕೆ ಇದು ಮಾಡಿ ಹೇಳ್ರಿ ಆಕಿ? ಅದು ನಮಗ್ ತೋರಿಸ್ಕೊಡ್ಬೇಕ್ರಿ.
ಹ್ಮ್
ಆ ಎಫ್ I R ಯಾಕೆ ಹರ್ಸ್ಯಾರ ಅದು ನಮ್ಗೆ ಗೊತ್ತಬೇಕ್ರಿ.
ಈಗ ಹುಡುಗಿ ಮಗಳು ನೋಡ್ಯಾಳ ಅಂತ ಹೇಳ್ಯಾರನ್ರಿ?
ಮಗಳು ನೋಡ್ಯಾಡ್ರಿ.
ಹ್ಮ್
ಮಗಳು ಸಾಯಿಸ್ಬೇಡ ಪಪ್ಪ ನಂದಾಡ್ರಿ ಆಕಿ.
ಎಷ್ಟು ಜನ ಇದ್ರಂತ ಇವ್ರು?
ನಾಲ್ಕು ಜನ ರೀ ಆಕಿನ.
ಹ್ಮ್
ಅವ್ರ ಮೂರ್ ಜನ ರೀ, ಆಕಿ ಒಬ್ಬಾಕಿ ನಾಲ್ಕು ಜನ ರೀ.
ಹ್ಮ್
ಆಕಿನ ಒಳಗೆ ಎಳ್ಕೊಂಬಂದಾತ್ರಿ, ಓಡ್ನಿ ಕಟ್ಕೊಂಡ ಹಾಗ ಇದು ಕಟ್ಕೊಂಡ ಟವೇಲ್ ಕಟ್ಕೊಂಡ್ರಿ.
ಹ್ಮ್ ಕೊಲೆ ಮಾಡಿ ಮನ್ಯಾಗ
ಎಷ್ಟು ಜನ
ಎರಡ್ ಜನ ಅದಾವ್ರಿ.
ಮುಂಜಾನೆ ಹೆಂಗ್ ಗೊತ್ತಾತ್ ನಿಮಗೆ?
ಮುಂಜಾನೆ ಮನ್ಕೊಂಡಾರಿ. ನಮ್ಮ ಅವ್ವ ದಗದಕ್ ಹೋಗ್ಯಾಡ್ರಿ, ದಗದಕ್ ಬರ್ತಂದಾಡ್ರಿ, ಹೊಲ್ದಾಗ ಕಸಕ್ ಹೋಗ್ಯಾಡ್ರಿ, ಎಲ್ಲಾ ಅಡಿಗೆ ಮಾಡ್ಯಾರ, ಊಟ ಮಾಡ್ಯಾರ, ಎಲ್ಲಾ ತಿಂದಾಡ್ರಿ. ತಿಂದ ನಮ್ ದೊಡ್ಡಪ್ಪನ ಕರ್ದಾಡ್ರಿ.
ಹೆಣ ಇಟ್ಕೊಂಡ.
ಆಕಿ ಹೆಣ ಇಟ್ಕೊಂಡಾರಿ ಎಲ್ಲಾರಿ.
ಹೆಣ ಇಟ್ಕೊಂಡ ಮಾಡ್ಯಾಳ್ರಿ, ಎಲ್ಲ ಎಲ್ಲಾ ಇಟ್ಕೊಂಡ ಮಾಡ್ಯಾಳ.
ಹೆಣ ಆರ್ ಗಂಟೆ ತನ ಮನ್ಯಾಗ ಪತ್ರಾಸ್ದಾಗ ಮೆರ್ದತ್ರಿ. ಹೊರಗ್ ದೂರ್ ಕೂತ ಹತ್ತೀವ್ರಿ.
ಹಾ, ಮುಂದೆ ನೀವು ಕೇಳಿದಾಗ ಏನಂದ್ಲಾಗ?
ನಾವ್ ಕೇಳಿದಾಗ ನಾ ಏನು ಮಾಡಿಲ್ಲ, ಏನು ಮಾಡಿಲ್ಲ, ಜಟ್ಕಾ ಬಂದೈತಿ ಅಂದ್ರಿ ಆಕಿ.
ಹ್ಮ್
ಶರ್ಬತ್ ಮಾಡಿ ಆಕಿನ್ ಶರ್ಬತ್ ಮಾಡಿದ್ರನ ನಮ್ಗೆ ಹೇಳ್ಬೇಕಲ್ಲ ಒಂದ್ ಮಾತ್ರ ಇವ್ರ ಅಂದ್ರಿ.
ಹ್ಮ್
ಕೇಸ್ ಮಾಡ್ಬ್ಯಾಡ್ರಿ, ಮುಂದಕ್ಕೆ ಹೋಗ್ಬ್ಯಾಡ್ರಿ, ತಾನಿ ಹಾಕತ್ತೀವ್ರಿ ಇವ್ರಿಗೆ ಆಕಿ.
ಹ್ಮ್
ನಾವ್ ಆಣಿ ಹಾಕೊಂಡ್ ಏನ್ ಕುತ್ತಿಗೆ ನೋಡಿದ್ರಿ ನಮ್ ತಮ್ಮಗೊಳ್ರಿ, ನಾವು ಒಟ್ಟ ಇದನ್ನ ಹಿಡಿಯಂಗಿಲ್ಲ, ಇದು ಹೋಗ್ಲೇ ಇದು ಅಂದ್ರಿ ಇವ್ರು.
ಹ್ಮ್
ಎಫ್ ಐ ಆರ್ ಹರದ್ರಿ ಅದಕ್ಕ, ಅವ್ರನ್ನ ಬಿಟ್ರಿ ಅದಕ್ಕ. ಯಾವ ಸಂಬಂಧ ನಮ್ ಕೇಸ್ ತಗೊಂಡ್ರು ಮೊದಲು ನಮಗ ಅದು ಬೇಕ್ರಿ.
ಒಬ್ಬರ ಮೇಲೆ ಮಾಡ್ಯಾರವಿ, ಒಬ್ಬರ ಮೇಲೆ ಮಾಡ್ಯಾರ, ಎಫ್ I R.
ಒಬ್ಬರು
ಅವ್ರ ಶಿಕ್ಷೆ ಆಗ್ಬೇಕ್ರಿ. ಅವ್ರಿಗೆ ಯಾಕೆ ಹೆಸರು ಹೇಳಿದ್ರಿ ಅವ್ರ ಮೊದಲ್ರಿ?
ಹಾ
ಆಕಿ ಹೆಸರು ಹೇಳ್ಯಾಳ್ರಿ, ಹೆಸರು ಹೇಳಿ ನಮಗ್ ಕಾಣೋದ್ ಬದವಾಗಿ ಅವ್ರು ಸಿಗ್ಬೇಕ್ರಿ ಈಗ.
ಈ ಈಗ ಬಿಜಾಪುರಕ್ಕೆ ಎದಕ್ ಬಂದಿರಮ್ಮ? ಯಾರಿಗೆ ಭೇಟಿ ಆಗ್ಲಕ್ಕ?
ನಮ್ಮ ಅಣ್ಣಾಗ ಸಾವಿಗೆ ಶಿಕ್ಷೆ ಆಗೈತಿ, ಅವಂಗ ಅವ್ರಿಗೆ ಶಿಕ್ಷೆ ಆಗ್ಬೇಕ್ರಿ.
ಕರ್ತ ಯಾರು ಆಕಿಗೆ ಯಾರು ಹೊಡೆದ್ರಿ?
ನಮ್ಮ ಅಪ್ಪ ನಮ್ಮ ಅವ್ವ ಮಳ್ಳ ಅದಾರಿ, ಮುಗ್ದ್ರ ಅದಾರಿ ಅವ್ರ.
ಹ್ಮ್
ಅವ್ರಿಗೆ ಯಾರಿಗೆ ಏನೋ ಯಾರು ಏನ್ ಏಟ ಬಡದ್ರ ಬಡ್ಸ್ಕೊಂಡ್ ಬರೋ ಮಂದಿ ಐತ್ರಿ ಅವ್ರ.
ಹ್ಮ್
ಈ ತರ ಕಾಲಿಲ್ಲಾದ ಅವ್ನ್ ನುಗ್ಗಿಸ್ಕೊಟ್ಟಾಡ್ರಿ ಆಕಿ ಮನಿಗ್ ಬರ್ಬೇಡ ಅಂತ ಹೇಳಿ ದಿನ ಹೋಗಿಲ್ಲ ನಮ್ಮ ಅಪ್ಪ ರೀ ಮನಿಗ್ರಿ.
ನಮ್ಮ ಮನಿಗ್ ಬರ್ಬೇಡ ಅಂದಾಳ್ರಿ, ನಮ್ಮ ಮನಿಗೆ ಬರ್ಬೇಡ ಅಂದಾಳ್ರಿ.
ಹ್ಮ್ ಹೌದು. ನಿಮ್ಮ ಹೆಸರು?
ಬರ್ಬೇಡ ನನ್ನ ಸುಮ್ಮ ಕೂತಾರ, ನಮ್ಮ ಮಾತಾಡ್ತಾರ ಇಲ್ಲಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಿಂಗಮ್ಮ ರೀ.
ಇಬ್ರು
ಬೇಕಂತ ಮಾಡಿ ಎಲ್ಲ ನೋಡ್ರಿ.
ಕೇಳಂಗತ್ತೇಳಿ ಆತು ನನ್ನ ಮಗನ,
ಓಡ್ಯಾಗ ಒಂದ್ ತೆಗ್ನ್ಯಾಗ ಹಾಕಿ
ನನ್ನ ಮಗನ
ಬರೇ ಓಡಾಡಿ ಹೋಗ್ಯಾಕ್ರಿ. ಹೋಗಕಿರ ತಂಗ ಇಟ್ಕೊಂಡೇವ್ರಿ.
ಬರೇ ರೋಡ್ ಐತ್ರಿ ಸರ್.
ಇಟ್ಕೊಂಡಿಂದ ಮತ್ತ ಮಾ ಬ್ಯಾರೆ ಇರ್ತಂದ್ರ ಪತ್ರಾಸ್ ಹಾಕೊಂಡಾರ ಎಲ್ಲ.
ನಾವೆಲ್ಲ ಆಕಿ ನೋಡಿ ನೋಡೇ ನಮ್ಗೆ ಸಾಕಾಗೈತ್ರಿ ಸರ್.
ಹಾಗೂ ಜಿಲ್ಲಾ ದಂಡಕ ದಂಡಾಧಿಕಾರಿ vijayapura. ವಿಷಯ: ಸಂಗಾಪುರ ಎಸ್ ಎಸ್ ಗ್ರಾಮದಲ್ಲಿ ದಿನಾಂಕ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರ ರಾತ್ರಿ ವೇಳೆ ಈ ಕೊಲೆಯಲ್ಲಿ ಆತನ ಹೆಂಡತಿ ಮಲ್ಲಮ್ಮಳ ಜೊತೆ ಇನ್ನಷ್ಟು ಜನ ಸೇರಿಕೊಂಡು ಹತ್ಯೆ ಮಾಡಿರುವ ಅನುಮಾನ ವ್ಯಕ್ತವಾಗಿದ್ದು, ಕೂಡಲೇ ಸಮಗ್ರ ತನಿಖೆ ನಡೆಸುವ ಕುರಿತು. ಮಾನ್ಯರೇ, ನಾನು ನಿಂಬೆವ್ವ ವಿಠಲ್ ಕುರ್ಬರ್ ವರ್ಸ ಶಂಕರಪ್ಪ ವಿಠಲ್ ಕುರ್ಬರ ಒಬ್ಬಳೇ ಕೊಲೆ ಮಾಡಲು ಸಾಧ್ಯವಿಲ್ಲ. ಮಲ್ಲಮ್ಮನ ಮಲ್ಲಮ್ಮ ತನ್ನ ಅಕ್ರಮ ಸಂಬಂಧಕ್ಕೆ ಅಡ್ಡಿಯಾಗಲು ಗಂಡ ಶಂಕರಪ್ಪನು ನಮ್ಮದೇ ಗ್ರಾಮದ ಇನ್ನೂ ನಾಲ್ಕು ಜನ ಕೊಲೆ ಮಾಡಿರುವುದಾಗಿ ಕೊಲೆ ಮಾಡಿದ್ದಾರೆ. ಈ ನಾಲ್ಕು ಜನರನ್ನು ಕೂಡಲೇ ಕೊಲೆಯಾದ ದಿನ ಪೊಲೀಸರು ಮಲ್ಲಮ್ಮಳ ಜೊತೆ ಬಂಧಿಸಿ ಠಾಣೆಗೆ ಕರೆದುಕೊಂಡಿದ್ದ ಕರೆ ಕರೆದೊಯ್ದಿದ್ದರು. ಆ ನಮ್ಮ ಮಗ ಶಂಕರಪ್ಪನು ಇವರೆಲ್ಲರ ಸೇರಿ ಶಂಕರಪ್ಪನನ್ನು ಇವರೆಲ್ಲರೂ ಸೇರಿ ಕೊಂದಿರುವುದನ್ನು ಆತನ ಎಂಟು ವರ್ಷಗಳ ವರ್ಷದ ಮಗಳೇ ನೋಡಿದ್ದು ಇರುತ್ತದೆ. ಸ್ವತಃ ಮಗುವಿಂದ ಪೊಲೀಸ್ ಇಲಾಖೆ ಹಾಗೂ ನ್ಯಾಯ ವ್ಯವಸ್ಥೆ ಮೇಲೆ ವಿಶ್ವಾಸ ಕಳೆದುಕೊಳ್ಳುವ ಸ್ಥಿತಿಯಲ್ಲಿದ್ದೇವೆ. ದಯಾಳುಗಳಾದ ತಾವು ನನ್ನ ಮಗ ಶಂಕರಪ್ಪ ವಿಠಲ್ ಕುರ್ಬರ್ ಸಾವಿಗೆ ಕಾರಣರಾದವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ನಮಗೆ ನ್ಯಾಯ ಒದಗಿಸಬೇಕು. ಅಲ್ಲದೆ ತಪ್ಪಿತಸ್ಥರನ್ನು ಬಂಧಿಸಿ ಕಠಿಣ ಶಿಕ್ಷೆಯಾಗುವಂತೆ ಕ್ರಮ.
ಒಟ್ರು ಬರ್ರಿ, ಒಟ್ರು ಬರ್ರಿ, ಬರ್ರಿ ಹೋರಿ, ಒಟ್ರು ಹಿಂದೆ ಬರ್ರಿ.
ಇಲ್ಲಿ ನಿಂದ್ರಿ, ಈ ಕಡೆ ಬರ್ರಿ, ಹಿಂದ್ ಬರ್ರಿ.
ಹಿಂದ್ಯಾಕೆ ಈ ಕಡೆ ನಿಂದ್ರ.
ತಡ್ರಿ.
ಅಲ್ಲೇ ನಿಲ್ಸೋ, ಇರ್ಲಿ, ಅಲ್ಲೇ ಇರ್ಲಿ, ಏನಾಗೋದಿಲ್ಲ.
ತಡ್ರಿ, ಈ ಕಡೆ ಬರ್ಲೆ ನೀವ. ಸರ್ ನಿಂದ್ರಿ. ಯಾರ್ದಾರ ಬರ್ಲೆ, ಆಚೆ ಕಡೆ ನಿಂದ್ರ ಬರ್ರಿ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.